ನಗರದ ಶೃಂಗೇರಿ ಶ್ರೀ ಶಂಕರ ಮಠದಲ್ಲಿ ಮೇ 18ರ ಭಾನುವಾರ ಯಾವುದೇ ಶುಲ್ಕ ಇಲ್ಲದೆ ನೇತ್ರ ತಪಾಸಣೆ ನಡೆಯಲಿದೆ ಎಂದು ಆರೋಗ್ಯ ಇಲಾಖೆ ನಿವೃತ್ತ ನಿರ್ದೇಶಕ ಹಾಗೂ ನೇತ್ರತಜ್ಞ ಡಾಕ್ಟರ್ ಪಿಎಲ್ ನಟರಾಜು ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆಯವರೆಗೆ ಮಾತ್ರ ನೋಂದಣಿ ಇರುತ್ತದೆ. ನಂತರದಲ್ಲಿ ಕಣ್ಣಿನ ಪರೀಕ್ಷೆ ಆರಂಭವಾಗಲಿದೆ ಎಂದರು. ತಪಾಸಣೆ ನಂತರ ಅವಶ್ಯಕತೆ ಇರುವವರಿಗೆ ಮೇ 19ರಂದು ಸೋಮವಾರ ಬೆಂಗಳೂರಿನ ಸುಸಜ್ಜಿತ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ನಡೆಸಲಾಗುತ್ತದೆ. ಶೃಂಗೇರಿ ಶಂಕರ ಮಠದ ಅಧೀನ ಸಂಸ್ಥೆ ಬೆಂಗಳೂರಿನ ಶ್ರೀ ಶಾರದಾ ಕಣ್ಣು ಮತ್ತು ದಂತ ಚಿಕಿತ್ಸಾಲಯದ ವೈದ್ಯರು ಪ್ರಾಥಮಿಕ ತಪಾಸಣೆ ನಡೆಸಿ ಆಯ್ಕೆ ಮಾಡಿದವರನ್ನು ಭಾನುವಾರ ಸಂಜೆ ಬೆಂಗಳೂರಿಗೆ ಕರೆದೊಯ್ಯಲಾಗುವುದು. ಶಸ್ತ್ರಚಿಕಿತ್ಸೆ ನಂತರ ಹಾಸನಕ್ಕೆ ಕರೆತರಲಾಗುವುದು. ಪ್ರಯಾಣ ಸೌಕರ್ಯ, ಊಟ, ವಸತಿ, ಶಸ್ತ್ರಚಿಕಿತ್ಸೆ, ಔಷಧ, ಕನ್ನಡಕ ಯಾವುದಕ್ಕೂ ಶುಲ್ಕ ಇರುವುದಿಲ್ಲ. ಶಸ್ತ್ರಚಿಕಿತ್ಸೆ ಅವಶ್ಯವಿಲ್ಲದ, ಆದರೆ ತಾತ್ಕಾಲಿಕವಾಗಿ ಔಷಧಿ ಬಳಸಬೇಕಾದವರಿಗೂ ಸಹ ವೈದ್ಯರು ಸೂಚಿಸುವ ಅರ್ಹರಿಗೆ ಮಾತ್ರ ಔಷಧಿ ಪಡೆಯಲು ವ್ಯವಸ್ಥೆ ಮಾಡಲಾಗುವುದು. ಕಳೆದ ವರ್ಷ ನಡೆಸಿದ್ದ ಶಿಬಿರದಲ್ಲಿ 212 ಮಂದಿ ತಪಾಸಣೆಗೆ ಒಳಗಾಗಿ 22 ಮಂದಿ ಶಸ್ತ್ರಚಿಕಿತ್ಸೆಯ ಪ್ರಯೋಜನ ಪಡೆದಿದ್ದಾರೆ ಎಂದು ತಿಳಿಸಿದರು. ಈ ನಡುವೆ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆ ಇರುವವರು ತಾವು ತೆಗೆದುಕೊಳ್ಳುತ್ತಿರುವ ಔಷಧಿಗಳನ್ನು ತಂದು ತೋರಿಸಬೇಕು. ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರು ತಮ್ಮ ಮೊಬೈಲ್ ಫೋನ್, ಆಧಾರ್ ಕಾರ್ಡ್ ತರಬೇಕು. ಶಿಬಿರಕ್ಕೆ ಬರುವ ಮುನ್ನ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಬರಬೇಕು. ಎಲ್ಲವೂ ಸಂಪೂರ್ಣವಾಗಿ ಸಿಗಲಿದೆ. ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ ಮಾಡಿಸಲಾಗುವುದು. ಪೊರೆ ಬಂದು ದೃಷ್ಟಿಹೀನರಾಗಿರುವವರಿಗೂ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುವುದು ಎಂದರು. ಶೃಂಗೇರಿ ಶಂಕರ ಮಠದ ಜನೋಪಯೋಗಿ ಕಾರ್ಯಕ್ರಮಗಳಲ್ಲಿ ಇದು ಒಂದಾಗಿದೆ. ನಿತ್ಯವೂ ಶೃಂಗೇರಿ ಸುತ್ತಮುತ್ತಲ 20,000 ಶಾಲಾ ಮಕ್ಕಳಿಗೆ ನಡೆಯುವ ಆಹಾರ ವಿತರಣೆ, ಕಾರ್ಗಿಲ್ ಯೋಧರ ನಿಧಿಗೆ ನೀಡಿದ 50 ಲಕ್ಷ ರುಗಳ ನೆರವು, ಕೋವಿಡ್ ಸಮಯದಲ್ಲಿ ಸರ್ಕಾರದ ನೆರವಿಗೆ ಧಾವಿಸಿದ್ದು, ಇತ್ತೀಚೆಗೆ ಪಹಲ್ಗಾಮ್ನ ದುರಂತದ ಸಂತ್ರಸ್ತ ಕುಟುಂಬಗಳಿಗೆ ತಲಾ 1 ಲಕ್ಷ ರುಗಳನ್ನು ನೀಡಿದ್ದನ್ನು ನೆನಪಿಸಿಕೊಳ್ಳಬಹುದು ಎಂದು ತಿಳಿಸಿದರು. ಇನ್ನು ಶಸ್ತ್ರಚಿಕಿತ್ಸೆಯ ಹೆಚ್ಚಿನ ಮಾಹಿತಿಗಾಗಿ 9844003434 ಅಥವಾ 9488641800 ಈ ನಂಬರ್ಗೆ ಸಂಪರ್ಕಿಸಲು ಕೋರಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶಂಕರಮಠದ ಕಾರ್ಯಕರ್ತ ಜಿಎಸ್ ಮಂಜುನಾಥ್, ವ್ಯವಸ್ಥಾಪಕ ರಾಧಾಕೃಷ್ಣ, ಸಹಾಯಕ ವ್ಯವಸ್ಥಾಪಕ ರವಿಪ್ರಸಾದ್, ಕಾರ್ಯಕರ್ತ ಐನೆಟ್ ವಿಜಯಕುಮಾರ್ ಇತರರು ಇದ್ದರು.
ದಂತೆ ಮುಂದಿನ ಭಾನುವಾರ ಮೇ 18ರಂದು ನಮ್ಮ ಹಾಸನದ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಕಳೆದ 2 ವರ್ಷದಿಂದ ಈ ಕಾರ್ಯಕ್ರಮ ನಾವು ಇಲ್ಲಿ ಮಾಡ್ತಾ ಇದ್ವಿ, ಪ್ರತಿ ವರ್ಷಕ್ಕೆ ಒಂದು ಸಾರಿ. ಕಳೆದ 2 ವರ್ಷವೂ ನಮಗೆ ಒಳ್ಳೆಯ ಸಾರ್ವಜನಿಕ ಸ್ಪಂದನೆ ಸಿಕ್ಕಿತ್ತು. ಹಲವಾರು ಜನ ನೇತ್ರ ತಪಾಸಣೆ ಮಾಡಿಸ್ಕೊಂಡು ಸೂಕ್ತ ಸಲಹೆ ಪಡೆದು ಮತ್ತು ಕೆಲವರು ಅವಶ್ಯಕತೆ ಇದ್ದವರು ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿರ್ತಾರೆ. ಅದೇ ರೀತಿ ನಾವು 18ನೇ ತಾರೀಕು ಶೃಂಗೇರಿ ಶಂಕರ ಮಠದಲ್ಲಿ ನೇತ್ರ ತಪಾಸಣೆ.
Audio Jungle.